ತೊಗೊಂಬಂದಿದ್ರು ಸಣ್ಣ ಸಣ್ಣ ಹೂವು.
ಹ್ಞೂ ಹ್ಞೂ ಹೌದಾ?
ಅವು ಹೂವು
ನೀವೇನು ಮಾಡ್ತಾ ಇದ್ದೀರಾ ಇದೆಲ್ಲ?
ಅದು ನಿನ್ನೆ ಬಾಬು ಅಂಕಲ್ ಮತ್ತು ಶಿವಣ್ಣ ಬಂದಿದ್ರಲ್ಲ, ಬುಕ್ಕೆ ತೊಗೊಂಬಂದಿದ್ರು.
ಹಾಂ ಹಾಂ ಹ್ಞೂ ಹ್ಞೂ
ಅದು ಹಂಗೆ ಇಟ್ಟರೆಲ್ಲ ಒಣಗಿ ಹೋಗ್ತದೆ. ಸೊ ಈಗ ನಾನು ಬುಕ್ಕೆ ಪಾಟ್ ರೆಡಿ ಮಾಡ್ತೀನಿ.
ಎಲ್ಲ ರೆಡಿ ಮಾಡ್ಕೋತಾ ಇದ್ದೀರಾ? ನೀರಾಗಿಟ್ರೆ ಅದಕ್ಕೆ ಜೀವ ಕೊಡ್ತಾ ಇದ್ದೀರಾ. ನೀರಾಗಿಟ್ಟ ಎಲ್ಲ ಫ್ಲವರ್ ಎಲ್ಲ ಈ ರೀತಿ ತೆಗೆದಿಟ್ರಿ ನೋಡಿ.
ಹ್ಞೂ
ಓಕೆ.
ಇದಕ್ಕೆ ಕಸದಿಂದ ರಸ ಅಂತ.
ಹ್ಞೂ ಯಾಕಂದ್ರೆ ಇವು ಒಂದೊಂದು ಎಲೆಗಳನ್ನು ಒಂದೊಂದು ಹೂವು ಆಗ್ಬೇಕಂದ್ರೂ ಎಷ್ಟು ನಾವು ದಾರಿ ಕಾಯ್ತೇವೆ ಎಲ್ಲ ಇವೆಲ್ಲ ಹೂಗಳೆಲ್ಲ.
ಹ್ಞೂ ಇದು ಹಂಗೆ ಇಟ್ಟಂದ್ರೆ ವೇಸ್ಟ್ ಆಗ್ತದೆ, ಮತ್ತು ಹಂಗೆ ಒಯ್ದು ಹೋಗ್ತದೆ.
ಮತ್ತು ಹ್ಞೂ ಅದೇ ಮತ್ತು ಅದ್ರೊಳಗೆ ಇದು ನಂದು ಹೂವು ಅಂತ ನೋಡಿ, ಇದು ನನಗೆ ಕೊಟ್ಟಾರ, ಇದು ನಿಂದು ಹೋತವ ಅಂತ. ಇದು ಕಾಂಗ್ರೆಸ್ ಹೂವು ಅಂತಾರೆ.
ಕಾಂಗ್ರೆಸ್ ಅಲ್ಲ ಅದು.
ಕಾಂಗ್ರೆಸ್ಸೇ ಅದು,
ಹ್ಞೂ ಹ್ಞೂ ಕಾಂಗ್ರೆಸ್ ಟೈಪ್ ಐತೆ. ಕಾಂಗ್ರೆಸ್ ಖರೆ ಕಾಂಗ್ರೆಸ್ ಅಲ್ಲ.
ಕಾಂಗ್ರೆಸ್ ಟೈಪ ಅದೇ ಟೈಪ್ ಬೆಳೆಸ್ತಾರಂತ ಇದು. ಆಯ್ತು, ನೋಡೋಣ, ನೀವು ಹೇಳಿ ಕಮೆಂಟ್ ಮಾಡಿ. ಇದು ಕಾಂಗ್ರೆಸ್ದಿಂದನ ಆಗ್ತದೆ ಏನು ಕಮೆಂಟ್ ಮಾಡಿರಿ. ಯಾಕಂದ್ರೆ ಇದು ಭಾಳ ಕಾಸ್ಟ್ಲಿ ಇರ್ತದೆ, ನನಗೆ ಗೊತ್ತಿದೆ. ಇದು ಒಂದು ಎರಡು ಸುಮ್ಮನೆ ತಲೆ ಒಳಗೆ ಹಿಂಗೆ ಸಿಗ್ಸೋದು. ಶಾಂಭವಿ, ಇದು ಕಾಂಗ್ರೆಸ್ದೇನು ಏನ ಅಪ್ಪ ಹೇಳು. ಇದು ಇದು ಅಲ್ಲ ಅಲ್ಲ, ಆಯ್ತಾಯ್ತು, ಓಕೆ. ನೀವು ರೆಡಿ ಆಗ್ತೀವಿ ಈಗ. ಬೊಕ್ಕೆ ರೆಡಿ ಮಾಡ್ಲಿಕ್ಕೆ ಇದು ಹಚ್ಚಿರ್ತಾರೆ, ಭಾಳ ಚಂದ ಇರ್ತದೆ, ನಮ್ಗೆ ಬೇಕಾದಾಗ ಸಿಗಲ್ಲ. ಈಗ ಇದ್ರೊಳಗೆ ಐತೆ ನೋಡಿ, ಎಷ್ಟೊಂದು ಎಲ್ಲ ಹಾಕಿ ಹಾಕಿ ಅವ್ರು ಏನು ಮಾಡಿದಾರೆ, ರೆಡಿ ಮಾಡಿದಾರೆ. ಚಿನ್ನು ಇಲ್ಲಿ ತಂದು ಇಟ್ರಿ, ಇದು ಇಟ್ಬಿಡ್ತೇವೆ ನೋಡಿ ನಾವು ರೆಡಿ ಮಾಡಿ. ನಮಗೆ ಇಷ್ಟ ಆಗ್ತದೆ ಹೂವು ಅಂದ್ರೇ ಇಷ್ಟ ನಮಗೆ. ನಿಮ್ಗೆ ಗೊತ್ತದ, ಭಾಳಷ್ಟು ವಿಡಿಯೋಗಳು ನೋಡಿದ್ದೀರಾ ಯಾವ ರೀತಿ ರೆಡಿ ಮಾಡಿಟ್ಟಾರ ನೋಡಿ ಚಿನ್ನು. ಅದು ಮುಂಚೆ ಮಾಡಿದ್ದು.
ಈ ಥರದ ವಯಸ್ಸಾಗಿದೆ ಈಗ, ಬಾಡಿದಾವ.
ಹ್ಞೂ
ಸೊ ಇದು ಈಗ ಹೊಸದು ಬಂದ ಕೂಡ ಇದು ಹಳಿ ಕ್ಯಾನ್ಸಲ್.
ಹ್ಞೂ ಅದು ಅಲ್ಲೇ ಹೋಗಿವ್ರಿ, ಬೀಜ ಆಗ್ತದ. ಆ ಗಾರ್ಡನ್ ಒಳಗೆ ಹೋಗಿರಿ, ಅಲ್ಲೇ ತರು ಸಣ್ಣ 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 ಸಸಿ ಆಗ್ತಾವಂತವು. ಅದ್ರೊಳಗೆ ಬೀಜ ಇರ್ತದ, ಇದ್ರೊಳಗೆ ಬೀಜ ಇರ್ತದ. ಹಾಂ ಆಯ್ತಾಯ್ತು, ಒಂದು ಸೈಡಿಗೆ ಹೋಗಿರಿ. ಇಲ್ಲಿ ಇಲ್ಲಿ ಗಾರ್ಡನ್ದಾಗ ಅಲ್ಲಿ ಇಲ್ಲಿ ಹೋಗಿರಿ ನೋಡಿ, ಅಲ್ಲಿ ಹೋಗಿ ಯಾಕೆ ಹೋದ್ರು. ಈ ರೀತಿ ಕೆಲಸ ಮಾಡ್ಕೋತ ರಿಟೈರ್ಮೆಂಟ್ ಆಗಿದ್ಮೇಲೆ ಈ ಎಲ್ಲರೂ ಅನ್ನತ್ತಾರ ಏನು ಮಾಡ್ತಿರ್ತೀರಿ ಅಂತ. ಇವ್ರಿಗೆ ಭಾಳ ಇಷ್ಟ ಅದ ಈ ರೀತಿ ಎಲ್ಲ ಮನೆ ಡೆಕೋರೇಷನ್, ಮನೆ ಒಳಗೆ ನೀಟಾಗಿ ಇಡೋದು, ಮನೆ ಸಾಮಾನು ಅದಾಯಿತು ಇದಾಯಿತು, ಅದು ತೊಳೆಯೋದು ಇದು ಮಾಡೋದು, ಇಂಥದೇ ಒಳಗೆ ಇರ್ತಾರೆ ಅವ್ರು. ಅದಕ್ಕೆ ಎಲ್ಲರಿಗೂ ಅದು ಆಶ್ಚರ್ಯ ಆಗಿಬಿಟ್ಟದ, ಇವ್ರು ಏನು ಮಾಡ್ತಾರಪ್ಪ ಮನ್ಯಾಗ ಅಂತ ಹೇಳಿ. ಅವ್ರ ಖುಷಿನ ಅಲ್ಲೇ ಅದ ನೋಡಿ. ಟ್ವೆಲ್ ಮಧ್ಯಾಹ್ನ ಆಗ್ಲಿಕ್ಕೆ ಬಂದದ ಈಗ.
ಶುಭೋದಯ ಅಭಿಮಾನಿಗಳೇ, ಗುಡ್ ಮಾರ್ನಿಂಗ್, ಗುಡ್ ಡೇ. ಇವತ್ತಿನ ದಿನಚರಿ ಪ್ರಾರಂಭ ಆಗಿದೆ. ಸಮಯ ಮಧ್ಯಾಹ್ನ ಹನ್ನೆರಡು ಗಂಟೆ ಆಗಿದೆ.
ಹ್ಞೂ
ಮಕ್ಕಳು ಫ್ಯಾಮಿಲಿ ಎಲ್ಲ ರೆಡಿ ಆಗಿದ್ದಾರೆ. ಎಲ್ಲಿ ಕರ್ಕೊಂಡು ಹೋಗ್ತಾರೆ ನೋಡೋಣ.
ಎಲ್ಲಿ ಕರ್ಕೊಂಡು ಹೋಗ್ತಾರೆ ನೋಡೋಣಲ್ಲ.
ಹಾಂ.
ನಾವು ಒಂದು ಫಂಕ್ಷನ್ ಮಾಡ್ತಾ ಇದ್ದೀವಿ. ಯಾವ ಫಂಕ್ಷನ್ ಅಂತ ಈಗಾಗಲೇ ನಿಮಗೆ ಗೊತ್ತದ. ರಿಟೈರ್ಮೆಂಟ್ ಫಂಕ್ಷನ್ ನಾವು ಮಾಡ್ತಾ ಇದ್ದೀವಿ.
ಅಲ್ಲ, ರಿಟೈರ್ಮೆಂಟ್ ಫಂಕ್ಷನ್ ಏನು ಇನ್ನ ಹಂಗೆ ಎಷ್ಟು ಮಾಡಿದ್ರಿ?
ನಾವು ಊರೊಳಗೆ ಮಾಡೋರಿದ್ದೀವಿ.
ಹಾಂ, ನಮ್ಮೂರು.
ಹಿರಿ ಜೀವ.
ಹಾಂ, ನಾವು ಹುಟ್ಟಿ ಬೆಳೆದ ನೆಲದಲ್ಲಿ ಆ, ಒಂದು ನಿವೃತ್ತಿ ಕಾರ್ಯಕ್ರಮವನ್ನು ಮಾಡುವ ಒಂದು ಸಂಕಲ್ಪ ಮಾಡ್ಕೊಂಡಿದ್ದೀವಿ ಆ, ಕುಟುಂಬ ಸಹಿತ.
ಹ್ಮ್ ಹಿರಿಯರ ಇರು. ಹಾ ಹಾ
ಅದು ಯಾವ ರೀತಿ ಆಗುತ್ತೆ, ಆಮೇಲೆ ಅದು ನೋಡಿದ ಮೇಲೆ ಏನೋ ಗೊತ್ತಾಗೋದು.
ಹ್ಮ್
ಏನೋ ಕಲ್ಪನೆಗಳು ಮಾಡ್ಕೊಂಡಿವಿ ಈ ರೀತಿ ಮಾಡ್ಬೇಕಂತೇಳಿ.
ಹ್ಮ್ ಕನಸುಗಳು, ದೊಡ್ಡ ದೊಡ್ಡ ಕನಸುಗಳು ಇಟ್ಕೊಂಡಿದೀವಿ.
ಆ ಕಲ್ಪನೆಗಳನ್ನ, ಆ ಕನಸುಗಳನ್ನ ರೀಚ್ ಆಗಲಿಕ್ಕೆ ಪ್ರಯತ್ನದಲ್ಲಿದ್ದೀವಿ.
ಹ್ಮ್
ಸೊ ಅದು ಎಷ್ಟರ ಮಟ್ಟಿಗೆ ಅದು ರೀಚ್ ಆಗುತ್ತೆ, ನೀವು ನೋಡಿದ ಮೇಲೆ ನೀವು ನಮಗೆ ಹೇಳಬೇಕು.
ಒಂದು ಹೆಜ್ಜೆ ಜಾಸ್ತಿನೇ ರೀಚ್ ಆಗ್ತದೆ, ತಗೊಳ್ಳಿ.
ಸರಿ, ಓಕೆ, ಬಾಯ್ ಬಾಯ್.
ಓಕೆ, ಈಗ ಮ್, ಸ್ವಲ್ಪ ಎಲ್ಲ ಎಲ್ಲೆಲ್ಲಿ ಶಾಪ್ಗಳು ಹೋಗ್ತೀವಲ್ಲ, ಅಲ್ಲೆಲ್ಲಿ ನಾವು ಬಟ್ಟೆ ಖರೀದಿ ಮಾಡಕ್ ಹೋಗ್ತಾ ಇದೀವಿ. ಈಗ ನೋಡೋಣ ಎಲ್ಲೆಲ್ಲಿ ಶಾಪಿಗೆ ಅನುಕೂಲ ಆಗ್ತದ.
ಹಾಂ, ಮನೆಯೊಳಗೆ ಬಟ್ಟೆ ಇಡ್ಲಿಕ್ಕೆ ಜಾಗ ಇಲ್ಲ, ಆದರೂ ಬಟ್ಟೆ ಖರೀದಿ ಮಾಡಿ ಹೋಗ್ತಾ ಇದ್ದೀವಿ.
ನೋಡಿದ್ರ ನೋಡಿ, ಇನ್ನು ಹೋಗೋದು ಇನ್ನು ಬಾಗಿಲ ಕಡೆ ನಿಂತಿಲ್ಲ.
ಹ್ಞೂ.
ಈಗ ನೀವು ವಿಡಿಯೋ ಸ್ಟಾರ್ಟ್ ಆಗದೆ ಹೀಗೆ ಬೈದ್ ಬಿಟ್ರು ನೋಡಿ. ಅಲ್ಲ, ನಿಮ್ಮ ಮನೆಯೊಳಗೂ ಹಿಂಗ ಮಾಡ್ತಾರ? ಕೊಡ್ಸೋದು ಕೊಡ್ಸೋದೇ.
ನಾ ಹ್ಮ್. ನಾ ಈಗ ಮಾರ್ಕೆಟ್ ಹೋಗುದು ಅದಕ್ಕೆ? ಮನೆಯೊಳಗೆ ಅನ್ನ, ಕಾಳ, ಅಕ್ಕಿ, ಜೋಳ, ಗೋಧಿ ತರ ಕೊಟ್ಟಿದ್ದೀವಿ.
ಎಷ್ಟು ಸುಳ್ಳು ಹೇಳ್ತಾರೆ, ಎಷ್ಟು ಸುಳ್ಳು ಹೇಳ್ತಾರೆ ನೋಡಿ.
ಬಟ್ಟೆ ತರಲಿಕ್ಕೆ ಹೋದ್ವಿ ಭಾಳ.
ಇವರಷ್ಟು ದೊಡ್ಡ ಮನಸ್ಸು ಇರೋರ ಮೋಸ್ಟ್ಲಿ ಜಗತ್ತೊಳಗೆ ಇನ್ನೂ ಯಾರ ಹುಟ್ಟಿದಾರವೇ ಏನಿಲ್ಲೋ ನನಗೇನು ಇನ್ನೂ ಗೊತ್ತಿಲ್ಲ. ಆ, ದೊಡ್ಡ ಮನಸ್ಸು ಇರೋರ ನೋಡಿ, ಎಲ್ಲ ಕೊಟ್ರು ನೋಡಿ ಅವ್ರಿಗೆ ಜವಾಬ್
ಅಮ್ಮ ಹಂಗೆಲ್ಲ ಹೇಳ್ಬಾರ್ದು.
ನೋಡಿ, ಜವಾಬ್ದಾರಿ ಇವ್ರಿಗೆ ಎಲ್ಲ ಅದ. ಮತ್ತೆ ಈಗ ಅಯ್ಯೋ, ಅದ್ಯಾಕೆ ತೋರಿಸ್ತಾ ಇದೀನಿ.
ಅಂದ್ರೆ
ಬಿ ಎಸ್ ಸಿ ಕಡೆ ಬಂದ್ವಿ ನಾವೀಗ. ಶಾಂಭವಿ ಕಬ್ಬಿನ ರಸ ಕುಡಿತಾ ಅಂತ ಕೇಳಲ್ಲಿ ಎಲ್ಲ ಬೇರೆನೂ ಅದಾವ ನೋಡಿ.
ಯೂಸ್ ಮಾಡ್ತಾರೆ.
ಹಾ, ನಡಿ. ಹಾಂ, ಇಲ್ಲೆಲ್ಲ ಬೇರೆ ಬೇರೆ ಟೈಪ್ ಅದಾವ. ಅಣ್ಣ ತಂಗಿ ಕುಡಿದು ಬರ್ತಾರ. ಇಲ್ಲಿ ಏನ್ ತೆಗದ್ರಿ ಈಗ? ಅದ ಹಾಡ ಕಿವಿಯೊಳಗೆ ಗುನು ಗುನು ಆಗೈತಿ. ಈ ರಾತೆ ಈಗ ಆ ರಾತೆ ನೆನಪು ಮಾಡ್ಯಾರ ನೋಡಿ ಹಾಡ. ಹಾ, ಈ ಟೈಮ್ದಾಗ ಅದು. ಹ್ಮ್ ನದಿ ಕಾ ಕಿನಾರ. ಬಿ ಎಸ್ ಸಿ ದರ್ಶನ್ ಬಂದ ತಕ್ಷಣ ಅಲ್ಲಿ ಇವ್ರಿಗೆ ಬಟ್ಟೆ ತಗೊಂಡ, ಆಮೇಲೆ ನಮ್ಮ ಬಟ್ಟೆ ಅದಾವ.
ಏನು ಇವೆಂಟ್?
ಅದಕ್ಕೆ ಫಸ್ಟ್ ನಾವು ಫೋರ್ತ್ ಫ್ಲೋರಿಗೆ ಬಂದಿದ್ದೀವಿ. ಹಾಂ, ಇಲ್ಲೇ ಇದಾರಲ್ಲ. ಆರಾಮಿದ್ದೀರಿ? ಮ್ಯಾಲೆ ಬಂದ್ವಿ. ಇಲ್ಲ ಅದಾವ ಎಷ್ಟೊಂದು ಶೆರ್ವಾನಿ ತಗೊಳ್ಳೋಣ ನೀನು ಚಿನ್ನುಗ. ಬೈಂಗನಿ ಕಲರ್. ಹ್ಮ್ ಅಂದ್ರೆ ಇದು ಗೋಲ್ಡನ್ ನಮ್ಮ ಸಾಡಿ ಅಕಸ್ಮಾತ್ ಇದನ್ನಿತ್ತಂದ್ರೆ ಹಿಂಗೆ ಬೇಡ.
ತೆಳ್ಳಗೂ ಐತಿ ಅಪ್ಪ ಕೊಡ್ರಿ.
ಅಪ್ಪ ಮುಖ ಹಿಂಗ್ ಮಾಡ್ಯಾರ ಹೇಳ್ತೀನಿ ಅಪ್ಪ.
ಈ ಕಡೆ ಮುಂದ್ ಬಾ ಇಲ್ಲಿ.
ಅಲ್ಲ, ಹಿಂಗ್ಯಾಗ ಮುಖ ಮಾಡ್ಯಾರ, ಮುಖಾನು ಸರಿ ಮಾಡಿಲ್ಲ ಮುಖ ರೀ. ಏನ್ ಜೋರ್ ಕಾಣ್ಸತ್ತಾರ ಇವ್ರು ಇದ್ರಾಗ ರೀ, ಭಾಳ ಜೋರ್ ಕಾಣ್ಸತ್ತೈತಿ ನೀವ್ ಇದ್ರಾಗ ಏಕ್ದಮ್ ಹಿಂಗ. ಹಾ ಹಾ ಡಿಸ್ಕೋ ಡ್ಯಾನ್ಸ್ ಅವ ಅವ ಹಿಂಗ್ ಮಾಡ್ರಿ.
ಸಾರಿ ಸಾರಿ
ಹಾ ಏನ್ ನೀವು ಯಾರು ಸಾಂಗ್ಲಿನೇ ಏನ್ ಡಿಸ್ಕೋ ಅದ ಮಸ್ತ್ ಕಾಣ್ಸತೈತಿ ಪೂರ್ತಿ ಏಕ್ದಮ್ ಹಿಂಗ ಮಸ್ತ್.
ಚಲೋ. ಅನ್ನ ಬಾಯಿಲ್ಲ.
ಇದು ಕರೆಕ್ಟ್ ಐತಿ ನೋಡಿ ಅಪ್ಪ, ಫುಲ್ ದಪ್ಪಿಲ್ಲ ಏನಿಲ್ಲ.
ರೇಟ್ ರೇಟು ಕಡಿಮೆ
ರೇಟ್ ಏನು? ಹ್ಮ್ ಅದೇ ಇಲ್ಲ, ಚಲೋ ಅನ್ಸತೈತಿ.
ಬರ್ಬೇಕು.
ಹ್ಮ್ ಹಾ, ಇದು ಚಲೋ ಅದ ಕಲರ್ನು. ಈ ತರ ಕಲರ್ ಅಪ್ಪ ಕಡೆ ಇಲ್ಲ.
ಇದ ಫೈನಲ್ ಮಾಡ್ಬಿಡ್ರಿ.
ಚಲೋ ಅನ್ಸತೈತ್ಲ ಇದು. ಫುಲ್ ಬಡಿಯನ ಕಾಣ್ಸತೈತಿ ನೋಡ್ರಿ. ಹಾ
ಸರಿ
ಹ್ಮ್ ಯಾವ ಸರಿ ಕಾಣ್ಸಲ್ಲ ಅದ ಹೇಳಿ ನಿಮಗೆ ಹೆಂಗ ಅನ್ಸತ್ತದ?
ನಿಂಗ್ ಹೆಂಗ ಅನ್ಸತ್ತೆ?
ಹಾಂ,
ಅದ ಫುಲ್ ರಾಯಲ್ ಆಗ್ಬಿಟ್ಟಾರ ಅವ್ರು.
ಇದೆಲ್ಲ ಬೇಡ.
ನಮ್ಮ ಫ್ಯಾಮಿಲಿ ಒಳಗೆ ಇಂಥದ್ದು ಯಾರ್ದು ಇಲ್ಲ, ಇಂಥದ್ದು ಯಾರು ಹಾಕೊಂಡಿದ್ ನೋಡಿಲ್ಲ. ಹಾಕೊಂಡ್ರೆ ಬ್ಲೂ. ಶಾಂಭವಿ ಹ್ಮ್ ಪೂರ್ತಿ ಬ್ಯಾಂಗನಿ ಕಲರ್ ಕಲರ್ ಐತಿ. ಹ್ಮ್ ಇದು ಅದಕ್ಕಿಂತಲೂ ಇದು ಚಲೋ ಐತಿ. ಇದು ಬಟ್ಟೆ ಆ ಅದೇನಿದೆಯಲ್ಲ ಸೇಮ್ ಅದೇ ಆ ಕಲರ್ ಅದು, ಈ ಕಲರ್ ಇದೆ. ಇಲ್ಲಿ ಮಾಡ್ಕೊಡ್ತಾರ ತಗೋ. ಹಾ, ಫುಲ್ ಕಲರ್ ಅಂತೂ ಭಾಳ ಡಿಫ್ರೆಂಟ್ ಐತಿ ಇದು. ಮತ್ತೆ ಶರ್ಟ್ ಗೋಲ್ಡನ್ ಶರ್ಟ್ ಅದು ಹಾಕೊಂಡೆ ಅಂದ್ರೆ ಮುಗ್ದ ಹೋತು ಒಳಗ ಫುಲ್ ಏಕ್ದಮ್. ಎಷ್ಟೊಂದು ವೆರೈಟಿ ಇವೆಲ್ಲ ಅದಾವ. ಡಿಸೈನ್ ನಮಗೆ ಯಾವ ರೀತಿ ಬೇಕು ಆ ರೀತಿ ಮಾಡ್ಕೋಬಹುದು ಇಲ್ಲಿ. ಈ ರೀತಿ ಇಲ್ಲೆಲ್ಲ. ಹಾ ಹಾ ಕರೆಕ್ಟ್ ಸೇಮ್ ಸೌರುದನ ಹಂಗ ಹಂಗ ಸೇಮ್ ಅನ್ಸತ್ತೆ. ಅವ್ರು ನೋಡ್ತಾರಲ್ಲ ಅವೆಲ್ಲ ಲಾಗ್ಸ್ ಕರೆಕ್ಟ್ ಐತಪ್ಪ. ಫುಲ್ ಪ್ಯಾಂಟನ್ನು ಫುಲ್ ಇದನ್ನೈತಿ, ಇದು ಚಲೋ ಐತಿ.
ನಡ್ದಾಗ ಇಲಾಸ್ಟಿಕ್ ಐತ್ರಿ ಮೇಡಮ್.
ಹಾ, ನಡ್ದಾಗ ಇಲಾಸ್ಟಿಕ್ ಐತಿ ಮತ್ತೆ ಇದು ಮಾಡ್ಕೊ. ಹಾ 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 ಆಯ್ತು ನಡಿತೈತಿ.
ಇದು ನೋಡಿ,
ಈಗ ಉದ್ದಕ್ಕಷ್ಟು ನಾವು
ಅಲ್ಟರ್ ಮಾಡಬೇಡ್ರಿ, ಕೆಳಗಡೆ ರೀ.
ಮೇನ್ ನಮ್ಮ ಫಂಕ್ಷನ್ ಮೇನ್ ಅಂದ್ರೆ ಇದು ಐತಿ, ಇದು ಕಲರ್.
ಆ ದಿನಾನ ಇತ್ತದ ಏನ್ ಮಾಡ್ತೇವಂತ ಎಲ್ಲಾರು ನೋಡ್ರಿ.
ಹಾ,
ಅಪ್ಪಾಗ ಇಷ್ಟ ಆಗೈತೆ ನಿಮ್.
ಅವ್ರಿಗೆ ಎಲ್ಲೋನು ಬೇಕಾಯ್ತು ಪಿಂಕ್.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು.
ಅನ್ಸಾತೈತಮ್ಮ ಜೀವನ ಫಸ್ಟ್ ಟೈಮ್ ಅನ್ನ
ಭಾಳ ಭಾಳ ಅಂದ್ರೆ ಭಾಳ ಖುಷಿ ಆಗೈತಿ.
ಜೋರ್ಲೆ ಮಾತಾಡಲ್ ಕೇಳ್ಸೋದಿಲ್ಲ.
ಭಾಳ ಅಂದ್ರೆ ಭಾಳ ಖುಷಿ ಆಗೈತಿ. ಫಸ್ಟ್ ಟೈಮ್ ಮಗನ ಕಡೆ ಬಟ್ಟೆ ತಗೊಂಡಿದ್ದೀನಿ. ಅಮ್ಮ ಯಾವ್ದು ಬೇಕು ತಗೋಮ್ಮ ನಿನಗ ಅಂತಂದ. ಮತ್ತೆ ಎಲ್ಲ ಮತ್ತೆ ಎಲ್ಲಾನು ತಗೋ ಅಂತಂದ, ಏನೇನ್ ತಗೋತಿ ತಗೋ ಅಂತಂದ ಎಲ್ಲ ಕೊಡಿಸ್ದ. ಫಸ್ಟ್ ಪೇಮೆಂಟ್ ಒಳಗೆ ಒಂದು ಖುಷಿನೇ ಬೇರೆ ಇರ್ತದೆ. ಎಲ್ಲ ತಗೊಳಕ್ ಹೋಗಿದ್ವಿ, ನಮ್ಗೆ ಗೊತ್ತಿರ್ಲಿಲ್ಲ ಅವಂಗೂನು ಕೊಡವದಾನಂತ ಆಮೇಲೆ ಗೊತ್ತಾತ. ಆ, ಮತ್ತ ಬಹಳಷ್ಟು ತಗೊಂಡೆ ನಾ ಅಂತೂ ಇಷ್ಟು ತಗೊಂಡೆ, ಎಲ್ಲ ಚಲೋ ಚಲೋ ತಗೊಂಡಿದ್ದೀನಿ. ಆ ಉಟ್ಕೊಂಡಾಗ ನಿಮ್ಗೆ ಗೊತ್ತಾಗ್ತದೆ ಯಾವ ರೀತಿ ಅಂತ ಏನಂತ ಹೇಳ್ತೀನಿ ನಾನು ನಿಮಗ. ಅದ ಫಸ್ಟ್ ಪೇಮೆಂಟ್ ಅದು ಯಾವಾಗೂ ತಗೋತೇವಲ್ಲ, ಯಾವಾಗೂ ಮರ್ಯಾಕ್ ಸಾಧ್ಯ ಇಲ್ಲ ಅದು. ಚಿನ್ನ ಖುಷಿಯಾಗಿ ಫುಲ್ ಖುಷಿ ಆಗ್ತದೆ.
ಬಾ ಹೇಳೇನೇ ಇಲ್ಲ.
ಅಲ್ಲ ಗಂಟು ಕಟ್ಟಿ ಬಾಯಿ ಸರಿಯಾಗಿ ಅದನ್ನ.
ते नंतर कमी होतात, घेण्यात काय अर्थ नाही.
ಇಷ್ಟು ಚಿನ್ನ ಬಂದ್ರೀಗ ಅಲ್ಲಿ ಮುಸ್ಕೊಂಡು ಬಿ ಎಸ್ ಇದಕ್ಕೆ ಅಂಬಿಕಾ ಕಡೆ ನೋಡ್ತಾ ಇದ್ದೀವಿ. ಅಂಬಿಕಾ ಶಾಪ್ ಬಂದ್ವೀಗ.
ಆಮೇಲೆ ಸಂಭವ ಕೇಳ್ದಲ್ಲಿ ನೀನು ಹೋಗ್ಬೇಡ.
ಹಾ, ಬಟ್ಟೆ ಕಡೆ ಬಂದ್ವಿ ಈಗ. ಸಾಮಾನು ತಗೊಂಡು ಬಂದು ನೋಡಿ. ರಾತ್ರಿ ಭಾಳ ಅಂದ್ರೆ ಭಾಳ ಟಯರ್ಡ್ ಆಗೈತಿ, ಭಾಳ ಸಾಕು ಸಾಕಾಯ್ತು. ಬೆಳಿಗ್ಗೆನಿಂದ ಕುಂತಿಲ್ಲ, ತಿರ್ಗಾಡೋದು ತಿರ್ಗಾಡೋದು, ಮ್ಯಾಲಿಂದ ಕೆಳಗೆ ಮ್ಯಾಲಿಂದ ಕೆಳಗೆ ಮಾಡಿ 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 ಬಟ್ಟೆಗಳು ತೊಗೊಂಡು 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 ನೋಡಿ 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 ಸಾಕು ಸಾಕಾಯ್ತು. ಭಾಳ ವರ್ಷದ ನಂತರ ಇಷ್ಟು ದೊಡ್ಡ ಖರೀದಿ ಮಾಡಿದೀವಿ ಎಲ್ಲ. ಆಮೇಲೆ ಎಲ್ಲ ಒಂದೊಂದಾಗಿ ಒಂದೊಂದಾಗಿ ಹೇಳ್ತೀವಿ ನಿಮಗೆ. ಒಂದು ಸ್ಮಾಲ್ ವಿಡಿಯೋ ಆಗ್ತದೆ, ಭಾಳ ದೊಡ್ಡ ವಿಡಿಯೋ ಆಗಲ್ಲ, ಮಾಡೋಕ್ಕಾಗಲಿಲ್ಲ ನಂಗೆ. ಆ ಕಡೆಯಿಂದ ಈ ಕಡೆ ಓಡಾಡೋದು ಅದ್ರೋಗ ಇದ್ರೋಗ ಆಯಿತು. ಈಗ ಸ್ವಲ್ಪ ಫ್ರೆಶ್ ಆಗ್ತೀವಿ, ಪಟ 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 ಸ್ನಾನ ಮಾಡ್ಕೋತೀನಿ. ಆಮೇಲೆ ಏನಾದರೂ ಸ್ವಲ್ಪ ಇವ್ರು ಊಟಕ್ಕೆ ಮಾಡ್ತೀನಿ. ಆಮೇಲೆ ಸ್ವಲ್ಪ ಬೇಗ ಮಲ್ಕೊಂಡ್ಬಿಡ್ತೀವಿ. ನಮ್ದು ಎಲ್ಲ ರಿಟೈರ್ಮೆಂಟ್ ಫಂಕ್ಷನ್ ಊರ ಕಡೆದ ಕಾರ್ಯಕ್ರಮ ಸಲುವಾಗಿ ಎಲ್ಲ ಈ ತಯಾರಿ ಮಾಡ್ಕೋತಾ ಇದೀವಿ ನೋಡಿ. ಆಮೇಲೆ ಮತ್ತೆ ಏನೇನು ನೋಡೋಣ. ಮತ್ತು ಭಾಳಷ್ಟು ತಯಾರಿಗಳದಾವ, ಎಲ್ಲ ಭಾಳಷ್ಟೆಲ್ಲ ನಡ್ದಾವ, ಹಂಗೆ ಮಾಡ್ಕೋತಾ ಇದ್ದೀವಿ. ಈಗ ನಾವು ಸ್ವಲ್ಪ ನಮಗೂ ಗೊತ್ತಾಗ್ತಾ ಇದೆ ಯಾವ ರೀತಿ ಏನು ಮಾಡಿದ್ರೆ ಹೆಂಗಂತ ಎಲ್ಲ ನೋಡಿಕೊಂಡು ನಡ್ದದ ಕೆಲಸ. ಹುಡುಗರು ದೊಡ್ಡವರಾಗಿದ್ದಾರೆ, ಎಲ್ಲ ಸಾಥ್ ಕೊಡ್ತಾ ಇದ್ದಾರೆ. ಚಿನ್ನೂ ಎಲ್ಲ ಪ್ರತಿಯೊಂದು ಅವ್ರವ್ರ ಕೆಲಸಗಳು ನಿಭಾಯಿಸ್ಕೊತಾ ಇದ್ದಾರೆ. ಅದಕ್ಕೆ ನಡೀರಿ ಈಗ ಎಲ್ಲ ನೋಡಕ್ಕೆ ರೆಡಿ ಇದೀರಲ್ಲ ನೀವು ಎಲ್ಲ ವಿಡಿಯೋಸ್ ಎಲ್ಲ.